ಕಾರ್ಮಿಕ ನಿರೀಕ್ಷಕ ನಾಗರಾಜ್ ಮದ್ದೂರ್ಗೆ ತಕ್ಷಣ ವರ್ಗಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಕಾರ್ಮಿಕ ನಿರೀಕ್ಷಕರಾದ ನಾಗರಾಜ್ ಮದ್ದೂರ್ ಅವರು ರಾಮದುರ್ಗ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರ ಸೌಲಭ್ಯಗಳಾದ ಮದುವೆ, ಹೆರಿಗೆ, ಮರಣ, ವೈದ್ಯಕೀಯ ವೆಚ್ಚ ಇನ್ನು ಇತರೆ ಸೌಲಭ್ಯಗಳ ಅರ್ಜಿಗಳನ್ನು ಸ್ಥಳ ಪರಿಶೀಲನೆ ಮಾಡದೆ ತಿರಸ್ಕಾರ ಮಾಡುತ್ತಿರುತ್ತಾರೆ ಮತ್ತು ಹಣ ನೀಡಿದವರ ಅರ್ಜಿಗಳನ್ನು ಮಾತ್ರ ಮಂಜೂರು ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಗುರುವಾರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕಾರ್ಮಿಕರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಯಿತು. ಪ್ರೊಬೇಷನರಿ ಫೀಲ್ಡ್ನಲ್ಲಿ ಇದ್ದರೂ ಸಹಿತ ಹಣ ವಸೂಲಿಗೆ ನಿಂತಿದ್ದಾರೆ. ಒಂದು ವೇಳೆ ಇವರ ಸೇವೆ ಖಾಯಂ ಆದರೆ ಕಾರ್ಮಿಕರ ಮುಂದಿನ ಗತಿ ಏನು? ಶಾಪ್ ಲೈಸೆನ್ಸ್ಗಳನ್ನು ನೀಡಲು ಪ್ರತಿ ಅಂಗಡಿಗೆ ಐದು ಸಾವಿರ ರೂಪಾಯಿಗಳನ್ನು ವಸೂಲಿ ಮಾಡುತ್ತಿದ್ದಾರೆ. ತಮ್ಮವರೇ ಆದ ಮಧ್ಯವರ್ತಿಗಳನ್ನು ಹುಟ್ಟುಹಾಕಿ ಅವರಿಂದ ಅರ್ಜಿಗಳ ಪರಿಶೀಲನೆ ಮಾಡಿಸಿ ಅವರ ಮೂಲಕ ಹಣ ವಸೂಲಿ ಮಾಡುತ್ತಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಗಣೇಶ್ ವಾಯ್ ದೊಡ್ಮನಿ ಇವರು ಮೇಲಾಧಿಕಾರಿಗಳಾದ ಎಲ್ಒ, ಎಎಲ್ಸಿ ಮತ್ತು ಡಿಎಲ್ಸಿ ಹಾಗೂ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಇವರಿಗೆ ದೂರು ನೀಡಿದ ಕಾರಣ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ವಿಜಯ್ ಕುಮಾರ್ ರಾಥೋಡ್ ಇವರ ನೇತೃತ್ವದಲ್ಲಿ ಇಂದು ರಾಮದುರ್ಗಕ್ಕೆ ಆಗಮಿಸಿರುವ ಜಿಲ್ಲಾ ಕಚೇರಿಯ ಕಾರ್ಮಿಕ ಅಧಿಕಾರಿಯಾದ ರಾಜೇಶ್ ಯಾದವ್ ಅವರಿಗೆ ತಾಲೂಕಿನಲ್ಲಿರುವ ಕಾರ್ಮಿಕ ನಿರೀಕ್ಷಕರನ್ನು ಇಲ್ಲಿಂದ ವರ್ಗಾವಣೆ ಮಾಡಬೇಕೆಂದು ಪಟ್ಟು ಹಿಡಿದರು. ಒಂದು ವೇಳೆ ಕಾರ್ಮಿಕರು ಹಣ ನೀಡದಿದ್ದರೆ ಅಂತಹ ಅರ್ಜಿಗಳನ್ನು ತಿರಸ್ಕರಿಸಲಾಗುತ್ತಿದೆ. ನಾವು ಇದೆಲ್ಲವನ್ನು ಗಮನಿಸಿ ಈ ಭ್ರಷ್ಟ ಅಧಿಕಾರಿಯನ್ನು ಬೇರೆಡೆ ಸ್ಥಳಾಂತರ ಮಾಡಿ ರಾಮದುರ್ಗಕ್ಕೆ ನಿಷ್ಠಾವಂತ ಅಧಿಕಾರಿಯನ್ನು ನೇಮಿಸಬೇಕೆಂದು ಕಚೇರಿಗೆ ಮುತ್ತಿಗೆ ಹಾಕಿದ್ದೇವೆ. ಇಲ್ಲವಾದರೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದರು. ನಂತರ ಕಾರ್ಮಿಕ ಅಧಿಕಾರಿ ಮಾತನಾಡಿ, ರಾಮದುರ್ಗ ಕಾರ್ಮಿಕ ನಿರೀಕ್ಷಕ ನಾಗರಾಜ್ ಮದ್ದೂರ್ ವಿರುದ್ಧ ಬಂದಂತಹ ದೂರುಗಳ ಬಗ್ಗೆ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಕಾರ್ಮಿಕ ಇಲಾಖೆ ಸಹಾಯಕ ಆಯುಕ್ತರು ನನಗೆ ನಿರ್ದೇಶಿಸಿದ್ದಾರೆ. ಅವರ ನಿರ್ದೇಶನದಂತೆ ಇವತ್ತು ನಾನು ಎಲ್ಲ ದಾಖಲೆಗಳನ್ನು ಮತ್ತು ದೂರುಗಳ ಬಗ್ಗೆ ಪರಿಶೀಲನೆ ನಡೆಸಿ ಸಮಗ್ರ ವರದಿ ಆಯುಕ್ತರಿಗೆ ಸಲ್ಲಿಸುತ್ತೇನೆ. ನಂತರ ಅವರು ಸೂಕ್ತ ಕ್ರಮಗಳನ್ನು ಕೈಗೊಳ್ಳುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ನ ನೂತನ ಸದಸ್ಯರಾದ ಮಲ್ಲಣ್ಣ ಯಾದವಾಡ್ ಇವರು ಸಹಿತ ಕಾರ್ಮಿಕರ ಹಿತದೃಷ್ಟಿಯಿಂದ ಕಾರ್ಮಿಕ ಅಧಿಕಾರಿಗಳಿಗೆ ರಾಮದುರ್ಗ ಕಾರ್ಮಿಕ ನಿರೀಕ್ಷಕರಾದ ಇವರನ್ನು ವರ್ಗಾವಣೆ ಮಾಡಲು ಒತ್ತಾಯಿಸಿದರು.
ದಿನ ಲೇಬರ್ ಇನ್ಸ್ಪೆಕ್ಟರ್ ಆಗಿರುವಂಥ ನಾಗರಾಜ್ ಅವರ ಮೇಲೆ ನಮ್ಮ ತಾಲೂಕಾ ಉಪಾಧ್ಯಕ್ಷ ಆಗಿರುವಂಥ ಗಣೇಶ್ ದೊಡ್ಮನಿಯವರು ಒಂದು ತಿಂಗಳ ಹಿಂದೆ ಒಂದು ಅಲಿಗೇಷನ್ನ ಮಾಡಿದರು. ಏನಪ್ಪ ಅಂದ್ರೆ, ಇವತ್ತು ಲೇಬರ್ ಇನ್ಸ್ಪೆಕ್ಟರ್ ಆಗಿರುವಂಥ ನಾಗರಾಜ್ ಅವರು ಇವತ್ತೇನು ಲೇಬರ್ ಗಳಿಗೆ ಕೊಡುವಂಥ ಕಿಟ್ಗಳನ್ನ ಒಂದು ಕಡೆ ಕೂಡಿ ಸಂಗ್ರಹಕರಣ ಮಾಡಿ ಒಂದು ಕಡೆ ಕೂಡಿಟ್ಟಿದ್ದಾರಂತ, ಅದನ್ನು ಕೂಡ ಲೇಬರ್ ಅವರಿಗೆ ಕೊಟ್ಟಿಲ್ಲ. ಅದರ ಜೊತೆಗೆ ಇವತ್ತೇನು ಪಾಪ ಲೇಬರ್ ದುಡಿಯುವಂಥವ್ರು ತಮ್ಮ ಮಕ್ಕಳ ವಿವಾಹವಾದಾಗ ಅವರಿಗೆ ಏನು ಸಹಾಯಧನ ರೂಪದಲ್ಲಿ ಸಹಾಯ ಮಾಡಲಿಕ್ಕೆ ಸರ್ಕಾರದಿಂದ ಸಹಾಯ ಮಾಡ್ತಾರಲ್ಲ, ಆ ಅಮೌಂಟನ್ನು ಅರ್ಜಿ ಹಾಕಿದಾಗ ಅವ್ರ ಅಮೌಂಟ್ ಕೊಟ್ಟರೆ ಮಾತ್ರ ಅವ್ರನ್ನ ಪಾಸ್ ಮಾಡ್ತಾರಂತ, ಇಲ್ಲಾಂದ್ರೆ ರಿಜೆಕ್ಟ್ ಮಾಡುವಂಥದ್ದೊಂದು ಕಾರ್ಯವನ್ನು ಮಾಡತ್ತಾರ. ಮತ್ತು ಇವತ್ತು ಅವ್ರು ಹೆಂಗಂದ್ರೆ ಇವತ್ತು ಲೇಬರ್ ಕಾರ್ಡ್ಗಳನ್ನ ಮಾಡಬೇಕಾದ್ರೆ ಲೇಬರ್ ಕಾರ್ಡ್ ಮಾಡಿದ ಮೇಲೆ ತಮ್ಮ ಒಂದು ಅಸಿಸ್ಟೆಂಟ್ ಅಂದರೆ ಚೀಲಗಳನ್ನ ಅಸಿಸ್ಟೆಂಟ್ಗಳನ್ನ ಇಟ್ಕೊಂಡು ಅವ್ರ ಕಡೆ ದುಡ್ಡು ಕೊಟ್ಟರೆ ಮಾತ್ರ ಇವರು ಪಾಸ್ ಮಾಡುವಂಥ ಅಂದ್ರೆ ಲೇಬರ್ ಕಾರ್ಡ್ ಮಾಡುವಂಥ ವ್ಯವಸ್ಥೆ ಮಾಡ್ಯಾರ. ಅದು ಈ ಲೇಬರ್ ಇನ್ಸ್ಪೆಕ್ಟರ್ ನಾಗರಾಜ್ ಅವ್ರ ನೇತೃತ್ವದಲ್ಲಿ ಇವತ್ತೇನು ಇವತ್ತು ನಮ್ಮ ಕಾರ್ಮಿಕ ಇಲಾಖೆ ಇಲ್ಲ, ಅದು ಕರಪ್ಷನ್ ನಡೀತಾ ಇತ್ತು. ಅದನ್ನು ನಮ್ಮ ಉಪಾಧ್ಯಕ್ಷರಾಗಿರುವಂಥ ಗಣೇಶ್ ಅವರು ಭಾಳಷ್ಟು ಸಾರಿ ಅವರ ತಿಳುವಳಿಕೆ ಮುಖಾಂತರ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ಮತ್ತು ಅವರಿಗೆ ತಿಳಿ ಹೇಳುವ ಮುಖಾಂತರ ಭಾಳಷ್ಟು ಇದನ್ನು ಮಾಡಿದ್ರು ಕೂಡ ಅವ್ರೇನು ಹಾದಿಗೆ ಬರಲಿಲ್ಲ. ಆದ ಕಾರಣ ಅವ್ರ ಮೇಲೆ ಒಂದು ಅಲಿಗೇಷನ್ ಮಾಡಿದ್ದಾರೆ. ನಾವೇನು ಅಲಿಗೇಷನ್ ಅಂತಲ್ಲ, ಇವತ್ತಿನ ದಿವಸದಲ್ಲಿ ಇಂಥ ಕಾರ್ಮಿಕ ಆಫೀಸರು ನಮ್ಮ ತಾಲೂಕಿಗೆ ಬೇಡ, ಅವರು ಬೇರೆ ಕಡೆ ಅವ್ರಿಗೆ ಎಲ್ಲಿ ತಮ್ಮ ಅನುಕೂಲ ಆಗುತ್ತೋ ಅಲ್ಲಿ ಹೋಗಲಿ, ನಿಷ್ಠಾವಂತ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಅನುಕೂಲ ಮಾಡುವಂಥ ಒಬ್ಬ ಇಲಾಖೆ ಅಧಿಕಾರಿ ನಮ್ಮಲ್ಲಿ ಬರಬೇಕು. ಮುಂದಿನ ದಿನಮಾನದಲ್ಲಿ ಇವತ್ತು ಏನು ಬಂದಿದಾರಲ್ಲ ಇವತ್ತು ಹೈಯರ್ ಆಫೀಸರು ತಮ್ಮ ವರದಿಯನ್ನು ಈ ಅವ್ರು ಏನು ಮಾಡಿರ್ತಾರಲ್ಲ ಆ ವರದಿಯನ್ನು ಮೇಲಾಧಿಕಾರಿಗೆ ಒಪ್ಪಿಸಿ ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡದೇ ಇದ್ದಲ್ಲಿ ಮುಂದಿನ ರೂಪ ಕರ್ನಾಟಕ ರಕ್ಷಣಾ ವೇದಿಕೆ ಅದು ಹೋರಾಟದ ಮುಖಾಂತರ ಆಗಿರಬೇಕು ಅಥವಾ ಇನ್ಯಾವುದೇ ಮುಖಾಂತರ ಆಗಿರಬೇಕು, ಭಾಳ ದೊಡ್ಡ ತೀವ್ರ ಮಟ್ಟಕ್ಕೆ ತಗೊಳಕ್ಕೆ ಅಂತ ತಮ್ಮೆಲ್ಲ ಮೀಡಿಯಾ ಮುಖಾಂತರ ಹೇಳಿಕ್ ಬಯಸ್ತೀನಿ.
ರಾಮದುರ್ಗಕ್ಕೆ ನಮ್ಮ ಸಹಾಯಕ ಕಾರ್ಮಿಕ ಆಯುಕ್ತರು ಒಂದು ದೂರಿನ ಪ್ರಯುಕ್ತ ಒಂದು ವೆರಿಫಿಕೇಶನ್ ಕಳಿಸಿದ್ರು. ಅದ್ರ ಪ್ರಕಾರ ನಾನು ಬಂದಿದ್ದೇನೆ ಇಲ್ಲಿ. ಕಾರ್ಮಿಕ ನಿರೀಕ್ಷಕ ಕಚೇರಿಯಲ್ಲಿ ಕೆಲವೊಂದು ಅಸ್ತವ್ಯಸ್ತಗಳು ಇರುವಂಥದ್ದು, ಸಕಾಲದಲ್ಲಿ ಸೇವೆಗಳನ್ನ ನೀಡದೇ ಇರುವಂಥದ್ದು, ಮತ್ತೆ ಅರ್ಹ ಕಾರ್ಮಿಕರಿಗೆ ರಿಜೆಕ್ಟ್ ಮಾಡ್ತಾ ಇರುವಂಥ ಒಂದು ಸ್ವಲ್ಪ ಎರಡು ನಾಲ್ಕೈದು ದೂರುಗಳಿತ್ತು. ಅದ್ರ ಬಗ್ಗೆ ನಾನು ವಿಚಾರಣೆ ಮಾಡ್ಲಿಕ್ಕೆ ಬಂದಿದ್ದೇನೆ, ದಾಖಲೆ ಮೇ ವಿಚಾರಣೆ ಮಾಡಲಿಕ್ಕೆ. ಕಂಪ್ಲೇಂಟ್ಸನ್ನು ನಮ್ಮ ಸಹಾಯಕ ಕಾರ್ಮಿಕ ಆಯುಕ್ತರು ಕೊಟ್ಟಿದ್ರು.
ಹ್ಞೂ
ಅಲ್ಲಿಂದ ಅವರು ನನಗೆ ನಿರ್ದೇಶನ ಕೊಟ್ಟಿದ್ದಾರೆ, ಸ್ವಲ್ಪ ಹೋಗ್ಬಿಟ್ಟು ಅಲ್ಲಿ ದಾಖಲೆಗಳನ್ನು ಏನೇನು ದೂರು ಅರ್ಜಿಯಲ್ಲಿರುವ ಅಂಶಗಳ ಬಗ್ಗೆ ಸರಿಯಾಗಿ ಪರಿಶೀಲನೆ ನಡೆಸಿ ಒಂದು ವರದಿ ಸಲ್ಲಿಸಲಿಕ್ಕೆ ಹೇಳಿದ್ದಾರೆ.
ಹ್ಞೂ
ನಾನು ಆ ಪ್ರಕಾರ ಬಂದಿದ್ದೇನೆ. ಇನ್ನೂ ಪರಿಶೀಲನೆ ಸ್ಟಾರ್ಟ್ ಮಾಡಿಲ್ಲ, ನಾನು ಈಗ ಕುತ್ಕೊಂಡು ಈಗ ನೋಡ್ತೇನೆ ರೀ.
ಹ್ಞೂ ಹಾಂ ಹಾಂ
ಯಾಕಂದ್ರೆ ಈಗ ದೂರದಾರರು ಇಲ್ಲೇ ಬಂದಿದ್ದಾರೆ, ಇವರು ಕೂಡ ನಮ್ಮ ಇನ್ಸ್ಪೆಕ್ಟರ್ ಇಲ್ಲೇ ಇದ್ದಾರೆ.
ಹಾಂ
ಅವ್ರೇನು ದೂರ ಅರ್ಜಿಯಲ್ಲಿ ಅಂಶಗಳ ಬಗ್ಗೆ ಏನೇನು ಕೊಟ್ಟಿದಾರಲ್ಲ, ಒನ್ ಬೈ ಒನ್ ನಾನು ಹೋಗ್ತಾ ಹೋಗ್ತೇನೆ, ನೋಡ್ಕೊಂಡು ಹೋಗ್ತೇನೆ.
ಹ್ಞೂ ಹ್ಞೂ.
ನೋಡ್ಕೊಂಡು ಏನು ಸಮರ್ಪಕವಾಗಿ ಏನು ಇವರು ಉತ್ತರ ಕೊಡ್ತಾರೆ ಮತ್ತು ಏನು ದಾಖಲೆ ಬೇಸ್ ಮೇಲೆ ನಾನು ಕೊಡುವಂಥದ್ದು ವರದಿ ನೋಡ್ಕೊಂಡು ನಾವು ಮೇಲಾಧಿಕಾರಿ.